ನಿಮಗೆಲ್ಲರಿಗೂ Life Times Media ಈ ನನ್ನ ಚಾನಲ್ಗೆ ಸ್ವಾಗತ ಕೋರುತ್ತಾ, Abhinava Bharata ಒಂದು ಹಳೆಯ ಚಿತ್ರಗೀತೆ. ಸೋದರ ದ್ವೇಷದ ಕತೆ. ಅದು ತಾರಾಸು ಅವರು, ತಾರಾ ಸುಬ್ಬರಾವ್ ಅವರು ಹೆಸರಾಂತ ಲೇಖಕ, ಜನಪ್ರಿಯ ಲೇಖಕ ಆ ಕಾಲದಲ್ಲಿ. ಅವರ ಕತೆ ಅದು. ಅದನ್ನು ಸಿನಿಮಾ ಮಾಡಿದರು, ಚಂದವಳ್ಳಿಯ ತೋಟ ಅಂತ. ಅದಕ್ಕೆ ಟೈಟಲ್ ಸಾಂಗ್ ಕೂಡ ಅವರೇ ಬರೀಲಿ ಎಂಬುದು ಆ ದೇವರ ಇಚ್ಛೆಯೂ ಆಗಿತ್ತು. ನಿರ್ದೇಶಕರ ಇಚ್ಛೆ ಅಷ್ಟೇ ಅಲ್ಲ, ಆ ದೇವರ ಇಚ್ಛೆ. ಏನಿದೆ ಇದರಲ್ಲಿ? ಓ ನನ್ನ ಬಾಂಧವರೇ, ಕನ್ನಡ ಕುಲಪುತ್ರರೇ, ಭಾರತ ಕುಲಪುತ್ರರೇ ಅಂತ ಹೇಳಬೇಕೀಗ. ಕಣ್ತೆರೆದು ನೋಡಿರೋ ಈ ಬಾಳ ಕಥೆಯ, ಒಂದು ಊರಿನದಲ್ಲ, ಒಂದು ಮನೆಯದಲ್ಲ, ಭಾರತಾಂಬೆಯ ಕರೆದ ಕಣ್ಣೀರ ಹೊಳೆಯ. ಈಗ ಪಹಲ್ಗಾಮ್ ಹೆಣ್ಣಿನ ರೋಷ, ಈಗ ಭಾರತ ಕುಲಪುತ್ರರೇ ಹೆಣ್ಣಿನ ರೋಷ ಆದಿತ ದೇಶಕ್ಕೆ ಯಮಪಾಶ. ಮನಃ ಭಾರತ ಮನಮನೆ ಕಥೆಯಾಗುವುದು ಹೀಗೆ. ಇಲ್ಲಿ ಹೆಣ್ಣಿನ ರೋಷ ಯಾವ್ದು? ದ್ರೌಪದಿದು. ಆ ರೋಷದಿಂದ ಮಹಾಭಾರತ ಕುರುಕ್ಷೇತ್ರ, ಭಾರತವೇ ಕುರುಕ್ಷೇತ್ರವಾಗಿ ಯುದ್ಧ ಆಗ್ತದೆ, ಮಹಾಭಾರತದ ಯುದ್ಧ. ಭೀಷ್ಮ ದುಡುಕಿನಿಂದ ತಪ್ಪು ಮಾಡ್ತಾನೆ. ಧರ್ಮರಾಜ ಅತಿ ಒಳ್ಳೆಯತನ ಅವನದು, too good is too bad. ಆಮೇಲೆ ಓವರ್ ಕಾನ್ಫಿಡೆನ್ಸ್, ದ್ರೌಪದಿಯನ್ನು ಪಣಕ್ಕಿಡುವಾಗ ಮೊದಲನೇ ಸಾರಿ.
ಇದೆಲ್ಲವೂ ಕೂಡ ಅಲ್ಲಿ ಕಾಣ್ತಾ ಹೋಗ್ತದೆ. ಹೆಣ್ಣಿನ ರೋಷ, ದ್ರೌಪದಿಯ ರೋಷದಿಂದ ಭಾರತದ ಕುರುಕ್ಷೇತ್ರವಾಗುತ್ತೆ. ಧರ್ಮಕ್ಷೇತ್ರವಾದ ಭಾರತ ಕುರುಕ್ಷೇತ್ರ ಆಗ್ತದೆ. ಶಂತನು ದೇವವ್ರತನಿಗೆ ಯುವರಾಜನ ಪಟ್ಟಾಭಿಷೇಕ ಮಾಡಿ ತಾನು ರಾಜಯೋಗಿಯಂತೆ ಕಾಲ ಕಳೆಯಲು ಶುರು ಮಾಡುತ್ತಾನೆ. ಅಂದೊಮ್ಮೆ ಯಮುನಾ ತೀ ನದಿ ತೀರದ ಒಂದು ಅಪೂರ್ವವಾದ ವಾಸನೆ ಅವನನ್ನು ಸೆಳೆ ಸೆಳೆದಿದೆ. ಅದೇನೆಂದು ತಿಳಿಯಲಿಕ್ಕಾಗಿ ರಥವನ್ನು ಅತ್ತ ಓಡಿಸಲು ಸಾರಥಿಗೆ ಹೇಳಿದ್ದಾನೆ. ಒಂದು ಯೋಜನ ದೂರ ಹೋಗುತ್ತಿದ್ದಂತೆ ಒಬ್ಬಳು ಸುಂದರಿ ಕಾಣಸಿಗುತ್ತಾಳೆ. ಇವಳೇ ಆ ಸುವಾಸಿನಿ ಯೋಜನಗಂಧಿ ಎಂದು ಅರಿತುಕೊಳ್ಳುತ್ತಾನೆ. ಅವಳ ಸನಿಹವು ಇನ್ನಷ್ಟು ಮುದ ನೀಡುತ್ತದೆ. ಸುತ್ತಲೂ ಗಾಳಿ ಬೀಸುತ್ತಿರಲು ಅವಳ ಸುವಾಸನೆ ಅವನ ಮೈ ಮನವನ್ನೆಲ್ಲ ಪುಳಕಿತಗೊಳಿಸುತ್ತದೆ. ಓಹ್ ಆರ್ಯೆ, ನೀನು ಯಾರು, ಇಲ್ಲೇನು ಮಾಡುತ್ತಿರುವೆ ಎಂದು ಕೇಳುತ್ತಾನೆ. ನಾನು ಬೆಸ್ತರ ಒಡೆಯ ದಾಶರಾಜನ ಮಗಳು, ನನ್ನನ್ನು ಸತ್ಯವತಿ ಎಂದು ಕರೆಯುತ್ತಾರೆ. ಧರ್ಮಾರ್ಥವಾಗಿ ದೋಣಿಯನ್ನು ನಾನು ನಡೆಸ್ತಾ ಇದ್ದೇನೆ ಅಂತ ಹೇಳ್ತಾಳೆ. ಈ ಗಂಗಾ ನದಿಯನ್ನು ಬರುವ ಇಲ್ಲಿಗೆ ಬರುವ ಪ್ರಯಾಣಿಕರಿಗೆ ನಾನು ನದಿ ದಾಟಿಸುತ್ತೇನೆ ಎಂದಳಾಕೆ. ಸತ್ಯವತಿ, ನಿನ್ನ ಒಪ್ಪಿಗೆ ಇದ್ದರೆ ಹೇಳು, ನಾನು ನಿನ್ನನ್ನು ಮದುವೆ ಆಗ್ತೀನಿ ಎಂದು ಶಂತನು ಕೇಳುತ್ತಾನೆ. ಅವಳು, ಎಂಥ ಮಹಾರಾಜ ಎಲ್ಲಿ, ನಾನೆಲ್ಲಿ, ಬೆಸ್ತರವಳು, ಈ ದೋಣಿಯನ್ನು, ಪುಟ್ಟ ದೋಣಿಯನ್ನು, ಹಳಗಾವಲು ಪುಟ್ಟ ದೋಣಿ, ಈ ದೋಣಿಗೆ ಹುಟ್ಟು ಹಾಕ್ತಾ ದಡ ಈ ನದಿಯನ್ನು ಆ ಈ ಕಡೆ ದಡದಿಂದ ಆ ಕಡೆ ದಡಗೆ ಪ್ರಯಾಣಿಕರನ್ನು ಸಹಾಯ ಮಾಡ್ತಾ ಇರೋ ನಾನು ಈ ದೋಣಿಯಲ್ಲಿ, ನಾನೆಲ್ಲಿ, ನನ್ನ ತಂದೆಗೆ ಕೇಳು ಎಂದು ಸರಿ, ಶಂತನು ಅವನ ತಂದೆ ದಾಶರಾಜ ಅವನ ಮನೆ ಬಾಗಿಲಿಗೆ ಹೋಗ್ತಾನೆ. ಸಾರಥಿ, ಕುದುರೆಯನ್ನು ಆ ಕಡೆ ಓಡಿಸು ಅಂತ ಹೇಳಿ ಅಲ್ಲಿಗೆ ಬರ್ತಾನೆ. ಮಹಾರಾಜ, ಏನು ಈ ಬಡವನ ಮನೆಗೆ ಬಂದಿರಿ ಎಂದಾಗ ದಾಶರಾಜ, ನಿಮ್ಮ ಮಗಳನ್ನು ನಾನು ಮೆಚ್ಚಿರುವೆ, ವಿವಾಹವಾಗುತ್ತೇನೆ ಎಂದು ಶಂತನು ಹೇಳುತ್ತಾನೆ. ಮಹಾರಾಜ, ನಾವು ಬೆಸ್ತರು, ಈ ಬಡ ಕುಟೀರವೆಲ್ಲಿ, ನಿಮ್ಮ ರಾಜಮಹಲೆಲ್ಲಿ? ನಮ್ಮ ಸಂಬಂಧವು ನಿಮಗೆ ಆಗಿ ಬರುವುದೇ? ಅಚ್ಚರಿಯಿಂದ ಶಂತನು ಮಹಾರಾಜನನ್ನೇ ನೋಡ್ತಾನೆ ಬೆಸ್ತರ ದಾಶರಾಜ. ನಿನಗೆ ಬೇಕಾದಷ್ಟು ಹೊನ್ನನ್ನು ನಾನು ತೆರವಾಗಿ ಕೊಡುವೆನು ಎಂದ ಹೇಳಿದಾಗ ಶಂತನು, ಹಾಂ, ನನ್ನ ಮಗಳು ನಿಮ್ಮ ಶರಣದಾಸಿಯಾಗಬೇಕೆ ಎನ್ನುತ್ತಾನೆ. ಛೇ ಛೇ, ಅವಳು ನಮ್ಮ ಮಹಾರಾಣಿಯಾಗುತ್ತಾಳೆ ಎಂದು ಶಂತನು ಹೇಳಿದಾಗ, ಇದನ್ನು ನಾನು ನಂಬಬೇಕೆ? ದಾಶರಾಜ ಹೇಳ್ತಾನೆ. ಯಾಕೆ ಅಂದರೆ ನಿಮಗೆ ಈಗಾಗಲೇ ದೇವವ್ರತ ಎಂಬ ಪ್ರಾಯಕ್ಕೆ ಬಂದ ಮಗನಿದ್ದಾನಲ್ಲ, ಹಾಗಾಗಿ ಅವನೇ ಮುಂದೆ ರಾಜ್ಯಾಭಿಷಕ್ತನಾಗುವುದು. ಹಾಗಿರುವಾಗ ನನ್ನ ಮಗಳಲ್ಲಿ ಹುಟ್ಟುವ, ನಿನ್ನಿಂದ ಹುಟ್ಟುವ, ನಿಮ್ಮಿಂದ ಹುಟ್ಟುವ ಮಕ್ಕಳಿಗೆ ರಾಜ್ಯಾಧಿಕಾರ ಅದೇಗೆ ಸಿಗು ಸಿಗುತ್ತದೆ ಮಹಾರಾಜ ಅಂತ ಹೇಳ್ತಾನೆ ದಾಶರಾಜ. ಅದನ್ನೆಲ್ಲ ಹೇಗೆ ಹೇಳಲಿ? ಈಗಲೇ ಹೇಳಲು ಸಾಧ್ಯವೇ? ನೋಡಿ ಮಹಾರಾಜ, ದೇವದತ್ತನೇ ನಮ್ಮೆದುರಿಗೆ ಬಂದು ಸತ್ಯವತಿಯನ್ನು ತನ್ನ ತಾಯಿಯಾಗಿ ಸ್ವೀಕರಿಸುತ್ತೇನೆ ಎಂದು ಹೇಳಲಿ ಎನ್ನುತ್ತಾನೆ. ಯಾಕೆಂದರೆ ದೇವವ್ರತನು ವಿವಾಹ ಮಾಡಿಕೊಂಡ ಮೇಲೆ ಅವನ ಮಕ್ಕಳು ರಾಜ್ಯಾಧಿಕಾರ ಕೇಳದಿರುವರೇ ಎನ್ನುತ್ತಾನೆ.
ದೇವವ್ರತ ಇಲ್ಲಿ ಬಂದು ನನ್ನ ಮಗಳು ಮಹಾರಾಣಿಯಾಗುತ್ತಾಳೆ ಎಂದು ಮಾತು ಕೊಡಲಿ. ನನ್ನ ತಂದೆ ಮದುವೆಯಾದರೆ ಅವಳು ಹಸ್ತಿನಾಪುರದ ಮಹಾರಾಣಿಯಾಗುತ್ತಾಳೆ ಎಂದು ಮಾತು ಕೊಡಲಿ ಎನ್ನುತ್ತಾನೆ. ಓಹ್, ಹಾಗೇನು, ಅದನ್ನೆಲ್ಲ ಹೇಗೆ ಹೇಳಲು ಸಾಧ್ಯ ಎಂದು ಅನ್ಯ ಮನಸ್ಕನಾಗಿ ಶಂತನು ಅರಮನೆಗೆ ವಾಪಸ್ ಬಂದುಬಿಡ್ತಾನೆ. ಬಂದು ಶಯ್ಯಾಗ್ರಹ ಸೇರಿದವನೇ ಚಿಂತೆಗೀಡಾಗುತ್ತಾನೆ. ಗಂಗೆ ಬಿಟ್ಟು ಹೋದ ಮೇಲೆ ಮೂವತ್ತು ವರ್ಷಗಳೇ, ಗಂಗೆ ಬಿಟ್ಟು ಹೋದ ಮೇಲೆ ಮೂವತ್ತು ವರ್ಷಗಳೇ ಸ್ತ್ರೀ ಸೌಖ್ಯವಿಲ್ಲದೆ ಇದ್ದವನು ನಾನು. ಅವನೇ ಯೋಚನೆ ಮಾಡ್ತಾ ಇದ್ದಾನೆ. ಈಗ ಅರವತ್ತರ ಆಸುಪಾಸಿನಲ್ಲಿ ಇದ್ದಕ್ಕಿದ್ದಂತೆ ಹೆಣ್ಣಿನ ಮೋಹ ದುತ್ತನೆ ಕಾಡಿದೆಯಲ್ಲ. ತಾನು ಮನಸ್ಸು ಮಾಡಿದ್ದರೆ ರಾಜ ಬಹುಪತ್ನೀ ವಲ್ಲಭ ಎಂಬಂತೆ ಗಂಗೆ ಲೋಕಕ್ಕೆ ಹೋದ ಕೂಡಲೇ, ಗಂಗೆ ದೇವಲೋಕಕ್ಕೆ ಹೋದ ಕೂಡಲೇ ರಾಜಕುಮಾರಿಯೊಬ್ಬಳನ್ನು ವಿವಾಹವಾಗಬಹುದಿತ್ತು. ಛೇ, ಈಗ ಸಾಧ್ಯವೇ? ಈಗಾಗಲೇ ಪ್ರಾಪ್ತ ವಯಸ್ಕನಾದ ಮಗ ದೇವವ್ರತನಿದ್ದಾನೆ. ಅವನಿಗೆ ವಿವಾಹ ಮಾಡಬೇಕಾದ ತಾನು ವಿವಾಹವಾಗುವುದೇನು? ಇದೇನು ಈ ಅರವತ್ತರ ಆಸುಪಾಸು ಗಂಡಸರಿಗೆ ನನಗ್ಯಾಕೆ ಹೀಗೆ ಆಗ್ತಾ ಇದೆ? ಹೌದು, ಗಂಡಸರಿಗೆ ಅರವತ್ತರ ಆಸುಪಾಸಿನಲ್ಲಿ ಹಾಗಾಗುತ್ತದೆ. ಹೆಂಗಸು ರಜಸ್ವಲೆಯಾಗುವುದನ್ನು ನಿಲ್ಲಿಸುವ ಸಂದರ್ಭ, ನಿಲ್ಲುವ ಸಂದರ್ಭ ಬಂದಾಗ ಅವಳ ದೇಹದಲ್ಲಿ ಹಾಗಾಗುತ್ತದೆ. ನೋಡಿ, ಮಹಾಭಾರತ ಮನೆ ಮನೆ ಕತೆ ಆಗುವುದು ಇಲ್ಲೇ, ಇಲ್ಲಿಂದಾನೆ. ದೇವವ್ರತ ತಂದೆ ಶಂತನು ಬೇಟೆಗೆ ಹೋಗಿ ಬಂದ ಮೇಲೆ ಅದೇನೋ ಚಿಂತೆ ಹಚ್ಚಿಕೊಂಡು ಹಾಸಿಗೆ ಹಿಡಿದಿದ್ದಾನೆ. ತತ್ಕ್ಷಣವೇ ಅಂದುಕೊಂಡು ತತ್ಕ್ಷಣವೇ ಶಯ್ಯಾಗ್ರಹಕ್ಕೆ ಧಾವಿಸಿ ಬಂದಿದ್ದಾನೆ. ನೋಡುತ್ತಾನೆ, ಶಂತನು, ತಂದೆ ಶಂತನು ಸೂರ್ಯನತ್ತ ಶೂನ್ಯ ನೋಟ ಹರಿಸಿ ಮಲಗಿದ್ದಾನೆ. ಅದನ್ನು ನೋಡಿ ದೇವವ್ರತ ಕಳವಳದಿಂದ, ಅಪ್ಪ, ನಿಮಗೆ ಇಲ್ಲಿ ಏನೆಲ್ಲವೂ ಅನುಕೂಲ ಇದೆಯಲ್ಲ, ಹೊರಗೆ ಸಾಮಂತ ರಾಜರೆಲ್ಲ ನೀವು ಭರತಕುಲದ ಸುಪ್ರಸಿದ್ಧ ಮಹಾರಾಜನೆಂದೇ ನಿಮ್ಮನ್ನು ಗೌರವಾದರಗಳಿಂದ ನೋಡುತ್ತಲಿದ್ದಾರೆ. ಪುರಜನರು ನೀವು ಧರ್ಮಾತ್ಮರೆಂದು ಭಾವಿಸಿದ್ದಾರೆ. ಹೀಗಿರುವಾಗ ಅದೇನೂ ಚಿಂತೆ ಕೇಳಿದ್ದಾನೆ. ಮಾತು ಕಡಿಮೆ ಮಾಡಿ ಊಟ ನಿದ್ರೆಯನ್ನೇ ಅಲಕ್ಷಿಸಿದ್ದೀರಲ್ಲ ಎನ್ನುತ್ತಾನೆ. ಈಗ ಈ ಶಯ್ಯಾಗ್ರಹದಿಂದ ಹೊರಬರುವುದು ತೀರಾ ಕಡಿಮೆಯಾಗಿದೆ. ನಿಮ್ಮ ವನವಿಹಾರ, ಬೇಟೆಗೆ ಹೋಗುವುದು, ಗಂಗಾ ನದಿಯಲ್ಲಿ ತೀರದಲ್ಲಿ ಕುಳಿತು ಧ್ಯಾನ ಮಾಡುವುದು ಇವೆಲ್ಲವೂ ನಿಂತು ಹೋಗಿದೆಯಲ್ಲ, ಯಾಕೆ ಹೀಗೆ ಅನ್ಯಮನಸ್ಕರಾಗಿ ಚಿಂತಾಕ್ರಾಂತರಾಗಿದ್ದೀರಿ ಎನ್ನುತ್ತಾನೆ. ದೇವವ್ರತ, ನೀನು ನಮ್ಮ ಚಂದ್ರವಂಶದ ಕುಡಿ, ಭರತಕುಲ ಸಂಜಾತನು. ನನಗೆ ಒಬ್ಬನೇ ಮಗನಾದರೂ ಸರ್ವಗುಣ ಸಂಪನ್ನನು. ಒಬ್ಬ ಮಗ ಮಗನಲ್ಲ, ಒಂದು ಕಣ್ಣು ಕಣ್ಣಲ್ಲ ಎಂದರು ಹಿರಿಯರು. ನೋಡಿ, ಒಬ್ಬ ಮಗ ಮಗನಲ್ಲ, ಒಂದು ಕಣ್ಣು ಕಣ್ಣಲ್ಲ ಎಂದರು ಹಿರಿಯರು. ಅಪ್ರತಿಮ ಪರಾಕ್ರಮಿ ಮಹಾರಾತ್ ಮಹಾರಥಿಯಾದ ನಿನ್ನನ್ನು ಯಾರೂ ರಣರಂಗದಲ್ಲಿ ಸೋಲಿಸಲು ಸಾಧ್ಯವಿಲ್ಲ ಅಲ್ಲವೇ? ಋಷಿ ಮಹರ್ಷಿಗಳು ಸಹ ಜ್ಞಾನನಿಧಿ ನೀನೆಂದು ಗೌರವಿಸುತ್ತಾರೆ. ನೀನು ನಮ್ಮ ಹಸ್ತಿನಾಪುರ ಸಾಮ್ರಾಜ್ಯಕ್ಕೆ ಸಮರ್ಥ ಉತ್ತರಾಧಿಕಾರಿ ಎಂದೇ ನನಗೆ ಹೆಮ್ಮೆ. ಆದರೇನು ದೇವವ್ರತ, ನಿನಗೆ ರಣರಂಗದಲ್ಲಿ ಮೋಸವಾಗಿ ನೀನು ಚಿರಶಾಂತಿಯನ್ನಪ್ಪಿದರೆ ನಮ್ಮ ಭರತಕುಲದ ಗತಿಯೇನು? ಈ ಅರಸೊತ್ತಿಗೆಗೆ ವಾರಸುದಾರರು ಯಾರು? ಶಂತನು ಉದ್ಗಾರ ಬೆಳೆದನು.
ಈ ಬರವಣಿಗೆ ಅದನ್ನು ಹಾಗೆಯೇ ಓದದೆ ತೃತೀಯ ವಿಭಕ್ತಿಯಲ್ಲಿ ಕಾವ್ಯಗುಣ ಶೈಲಿಯಲ್ಲಿದೆ. ಫಸ್ಟ್ ಪರ್ಸನ್ ಪ್ರಥಮ ವಿಭಕ್ತಿಯಲ್ಲಿ ಪ್ರತಿಯೊಂದು ಪಾತ್ರಗಳು ಸ್ವಗತ ಮಾಡಿಕೊಂಡ ಹಾಗೆ ಯಯಾತಿ ಕಾದಂಬರಿಯನ್ನು ವಿ ಸಾ ಖಾಂಡೇಕರ್ ಅವರು ಬರೆದಿದ್ದಾರೆ. ಹೆಚ್ಚು ಕಡಿಮೆ ಅದೇ ಶೈಲಿಯಲ್ಲಿ ತೃತೀಯ ವಿಭಕ್ತಿಯಲ್ಲಿ ಬರೆಯುವುದು ಅಷ್ಟು ಸುಲಭವಲ್ಲ, ಥರ್ಡ್ ಪರ್ಸನ್. ಆ ಕೆಲಸವನ್ನು ನಾನು ಕೃಷ್ಣನ ಇಚ್ಛೆಯಂತೆ, ಅವನ ಪ್ರೇರಣೆಯಂತೆ ಬಹಳ ಸಮರ್ಪಕವಾಗಿ ಮಾಡಿದ್ದೇನೆ. ಹಾಗೆಯೇ ನಾನು ಈಗ ಓದಿದರೆ ಏನೋ ಓದ್ತಾ ಇದ್ದಾನೆ ಅಂದ್ಕೊಳ್ತಿದ್ದೆ. ಕಾಲ ಈಗ ಹಾಗಿಲ್ಲ. ಡಿಗ್ರಿಗಳು, ಡಾಕ್ಟ್ರೇಟ್ಗಳು ಎಲ್ಲವೂ ಇರಬೇಕು ಲೇಖನಿಗೆ. ವ್ಯಾಸರಿಗೆ ಯಾವ ಡಿಗ್ರಿನೂ ಇಲ್ಲ, ಕನಕದಾಸರಿಗೂ ಇಲ್ಲ, ಪುರಂದರದಾಸರಿಗೂ ಇಲ್ಲ. ಈಗ ಡಿಗ್ರಿ ಬೇಕು, ಶಂಖದಿಂದ ತೀರ್ಥ ಬರಬೇಕು. ಆದರೆ ಎಲ್ಲರೂ ಹಾಗಿಲ್ಲ. ಅಪ್ಪ, ಹಾಗೇಕೆ ಚಿಂತೆ ಮಾಡುತ್ತೀರಿ? ನಾನು ಸಮರ್ಥನು, ಶೂರ ವೀರಾಗ್ರಣಿ ಎಂದೇ ವಿದ್ಯೆ ಕಲಿ ಕಲಿಯುವಾಗಲೇ ನನ್ನ ಗುರು ಪರಶುರಾಮರನ್ನು ನನ್ನನ್ನು ಮೆಚ್ಚಿಸಿದ್ದೇನೆ. ಯುದ್ಧದಲ್ಲಿ ನನ್ನನ್ನು ಯಾರೂ ಸೋಲಿಸಲಾರರೆಂಬುದು ಭಾರತ ದೇಶಕ್ಕೆ ತಿಳಿದಿದೆ ಮಹಾರಾಜ. ಚಂದ್ರವಂಶದ ಭರತಕುಲ ಸಂಜಾತ ನಾನು ಎಂದು ಹೇಳುತ್ತಾನೆ. ದೇವವ್ರತನೆಂದಾಗ ಹಾಸಿಗೆಯಲ್ಲಿ ಮಗ್ಗುಲಿಗೆ ಹೊರಳಿದ ಶಂತನು ಅರವತ್ತರ ಆಸುಪಾಸಿನ ವಯೋಮಾನದಲ್ಲೂ ಸತ್ವಬಲವುಳ್ಳ ಶೌರ್ಯವಂದಿತನಾದ ವೀರ್ಯ ಶೌರ್ಯವಂದಿತನಾದ ಶಂತನು ತನ್ನ ತಲೆದಿಂಬಿನಲ್ಲಿ ಇಟ್ಟಿದ್ದ ಪುಟ್ಟ ಪುಟ್ಟ ಚೂರ್ಣಗಳು, ಆಯುರ್ವೇದದ ಚೂರ್ಣಗಳನ್ನು ಬೆರೆಸಿದ ಆಯಾಸ ಪರಿಹರಿಸುವ ಪಾನೀಯವೊಂದನ್ನು ಕೆಲವೊಮ್ಮೆ ಸೇವಿಸುತ್ತಿರುತ್ತಾನೆ. ಆಯಾಸ ಪರಿಹಾರ ಮಾಡಿಕೊಳ್ಳಿ ಒಂದು ಚೂರ್ಣವನ್ನು, ಸಿಹಿ ಪಾನೀಯವಾಗುವ ಚೂರ್ಣ ಅದು, ಅದನ್ನು ನೀರಿನಲ್ಲಿ ಬೆರೆಸಿಕೊಡು ದೇವವ್ರತ ಎನ್ನುತ್ತಾನೆ. ಅದನ್ನು ಕೊಡುತ್ತಿದ್ದ ಹಾಗೆ ಶಂತನು ನಿದ್ರೆಗೆ ವಶನಾಗುತ್ತಾನೆ. ಅಪ್ಪನ ಚಿಂತೆಗೆ ಇನ್ನೇನು ಮಾಡೋದು? ಶಯ್ಯಾಗ್ರಹದಿಂದ ಹೊರಗಡೆ ಬರ್ತಾನೆ ದೇವವ್ರತ. ಅಪ್ಪನ ಚಿಂತೆಗೆ ನಾನು ಭರತಕುಲಕ್ಕೆ ಒಬ್ಬನೇ ಎಂಬ ಕಾರಣವಷ್ಟೇ ಇರಲಾರದು. ಅವನ ಮನಸ್ಸಿನಲ್ಲಿ ಇನ್ನೇನೋ ಇದೆ. ಬೇಟೆಗೆ ಹೋದಾಗ ಏನೋ ನಡೆದಿದೆ, ಅದನ್ನು ತಿಳಿದುಕೊಳ್ಳಲೇಬೇಕು. ಆದರೆ ಅಪ್ಪ ಏಕೋ ಮನಸ್ಸು ಬಿಚ್ಚಿ ಮಾತನಾಡುತ್ತಿಲ್ಲ. ದೇವವ್ರತನಿಗೆ ಅದೇ ಚಿಂತೆ ಕಾಡಿದೆ. ಅಪ್ಪ ಏನು ನೇರವಾಗಿ ಹೇಳದೆ ಹೀಗೇಕೆ ಮಾಡುತ್ತಿದ್ದಾನೆ ಎಂದು ಏನೋ ನಡೆದಿದೆ ಬೇಟೆಗೆ ಹೋದಾಗ, ಅದನ್ನು ಸಾರಥಿಗೆ ಕೇಳಿದ್ರೆ ಹೇಳ್ತಾನೆ ಎಂಬುದಾಗಿ ಸಾರಥಿಯನ್ನು ಕರೆಸಿ ಕೇಳುತ್ತಾನೆ ದೇವವ್ರತ. ಅವನು ಹೇಗೆ ಹೇಳುವುದು ದೇವವ್ರತನಿಗೆ, ಪ್ರಾಯಕ್ಕೆ ಬಂದ ಮಗನಿಗೆ, ನಿಮ್ಮಪ್ಪ ಯಾರೋ ಒಬ್ಬ ಹುಡುಗಿಯನ್ನು ಪ್ರೀತಿಸಿದಾನೆ ಅಂತ ಅವನಿಗೆ ಗಂಟಲೆ ಪಸೆ ಯಾರೋ ಹೋಗ್ತದೆ, ಬಹಳ ಕಷ್ಟ ಆಗ್ತಾಯಿದೆ. ದೇವವ್ರತ ಕೇಳ್ತಾನೆ, ಹೇಳು ಭಯವೇತಕ್ಕೆ ಸಾರಥಿ, ಇದು ಮಹಾರಾಜರ ಆರೋಗ್ಯಕ್ಕೆ ಸಂಬಂಧಪಟ್ಟ ವಿಚಾರ ಎನ್ನುತ್ತಾನೆ ಎಂದು ಒತ್ತಾಯಿಸಿದಾಗ ಸಾರಥಿ ಬಾಯಿ ಬಿಟ್ಟನು. ಬೇಟೆಯಲ್ಲಿ ರಥ ಸಾಗುವಾಗ ದಾರಿಯಲ್ಲಿ ಸುವಾಸನೆಯೊಂದು ಬಂದಿತು. ಮಹಾರಾಜರ ಇಚ್ಛೆಯಂತೆ ಅತ್ತ ರಥ ಓಡಿಸಿದನು. ಸುಮಾರು ಒಂದು ಯೋಜನ ದೂರದಲ್ಲಿ ಬೆಸ್ತರೊಡೆಯ ದಾಶರಾಜನ ಮಗಳು ಯೋಜನಗಂಧಿ ಸುಂದರಿ ಸತ್ಯವತಿ ಕಂಡಳು. ಮಹಾರಾಜರಿಗೆ ಅದೇನು ಮೋಹಕ ಸೆಳೆದವು, ಸತ್ಯವತಿಯಲ್ಲಿ ಪ್ರೇಮಾಂಕುರವಾಯಿತು. ವಿವಾಹವಾಗಲು ಅವಳನ್ನೇ ಕೇಳಿದರು. ಅವಳು ತನ್ನ ತಂದೆ ದಾಶರಾಜನನ್ನು ಕೇಳಿರಿ ಅಂದಳು.
ಎಂದ ಸಾರಥಿ ಮುಂದುವರೆದು, ಶಂತನು ದಾಶರಾಜನನ್ನು ಭೇಟಿಯಾದಾಗ ನಡೆದುದೆಲ್ಲವನ್ನು ಹೇಳಿದನಲ್ಲದೆ ಸತ್ಯವತಿಯಲ್ಲಿ ಹುಟ್ಟುವ ಮಕ್ಕಳಿಗೂ ಅರಸೊತ್ತಿಗೆಯಲ್ಲಿ ಹಕ್ಕು ಬರುವುದೆಂಬ ವಿಷಯವನ್ನು ದಾಶರಾಜನು ಪ್ರಸ್ತಾಪಿಸಿ ಅವನು ಕೇಳಿದ ಪ್ರಶ್ನೆಗಳಿಗೆ ಉತ್ತರಿಸಲಾಗದೆ ಮಹಾರಾಜರು ಹಿಂದಿರುಗಿ ಬಂದು ಬಿಟ್ಟರು ಎಂದು ನಡೆದುದನ್ನು ದೇವವ್ರತನಿಗೆ ಹೇಳಿದ್ದಾರೆ.
ಓ ನನ್ನ ಬಾಂಧವರೇ, ಭಾರತ ಸುಪುತ್ರರೇ, ಕಣ್ತೆರೆದು ನೋಡಿರೋ ಈ ಬಾಳ ಕತೆಯ. ಒಂದು ಊರಿನದಲ್ಲ, ಒಂದು ಮನೆಯದಲ್ಲ, ಭಾರತಾಂಬೆಯೇ ಕರೆದ ಕಣ್ಣೀರ ಹೊಳೆಯ.
ಸೋದರ ರಾಷ್ಟ್ರ ಇದ್ದಾಗೆ ದೇಶದೊಳಗೆ ಸೋದರರ ದ್ವೇಷ,
ಸೋದರ ದ್ವೇಷ ಹೆಣ್ಣಿನ ರೋಷ ಆದಿತ ದೇಶಕ್ಕೆ ಯಮಪಾಶ. ಓ ನನ್ನ ಬಾಂಧವರೇ, ಓ ನನ್ನ ಬಾಂಧವರೇ, ಭಾರತ ಸುಪುತ್ರರೇ, ಆಲಿಸಿರೋ ಓ ನನ್ನ ಬಾಂಧವರೇ, ಭಾರತ ಸುಪುತ್ರರೇ, ಕಣ್ತೆರೆದು ನೋಡಿರೋ ಈ ಬಾಳ ಕತೆ.
ಲಾಲಿಸಿರೋ ಪಾಲಿಸಿರೋ, ಸೋದರ ದ್ವೇಷ ಹೆಣ್ಣಿನ ರೋಷ. ಈಗ ಸೋದರ ರಾಷ್ಟ್ರದ ದ್ವೇಷ, ಹೆಣ್ಣಿನ ರೋಷ ಆದಿತ ದೇಶಕ್ಕೆ ಯಮಪಾಶ. ಓ ನನ್ನ ಬಾಂಧವರೇ, ಕನ್ನಡ ಕುಲಪುತ್ರರೇ, ಸತ್ಯದ ನುಡಿಯ ಲಾಲಿಸಿರೋ ಪಾಲಿಸಿರೋ.